ಹಾಯ್ ಸ್ನೇಹಿತರೆ, ನಮಸ್ಕಾರ. ಮತ್ತೊಂದು ಹೊಸ ವಿಡಿಯೋಗೆ ನಾವು ನೋಡಕ್ಕೆ ಹೋಗ್ತಾ ಇದ್ದೀವಿ ಇವತ್ತು ಹಾರ್ದಿಕ್ ಪಾಂಡ್ಯರ ಯುಗಾಂತ್ಯವಾಯ್ತಾ? ಟೀಮ್ ಇಂಡಿಯಾದಲ್ಲಿ ಇವರ ಹಾವಳಿನೇ ತುಂಬಾನೇ ಅಂದರೆ ತುಂಬಾನೇ ಕಮ್ಮಿ ಆಗಿಬಿಟ್ಟಿದೆ. ಹಾಗೆ ಇವರು ಬರೀ ಕಾಂಟ್ರವರ್ಸಿಕ ಬಾದ್ಶಾ ಆಗಿಬಿಟ್ರ ಹಾರ್ದಿಕ್ ಪಾಂಡ್ಯ ಅವರು. ಪದೇ ಪದೇ ಕಾಂಟ್ರವರ್ಸಿಂದಲೇ ಮಿಂಚ್ತಾ ಇರೋ ಹಾರ್ದಿಕ್ ಪಾಂಡ್ಯ ಅವರು ಅತಿ ಹೆಚ್ಚು ಕ್ರಿಕೆಟ್ನಲ್ಲಿ ಕಾಣಿಸ್ಕೊಳ್ತಾನೇ ಇಲ್ಲ. ಇವಾಗಂತೂ ಪ್ರೆಸೆಂಟಾಗಿ ನೀವು ನೋಡ್ತಾ ಇರುವ ಹಾಗೆ ಬರೀ ಇವ್ರದ್ದು ಡೈವರ್ಸ್ ಕೇಸ್ನಲ್ಲೇ ಕಾಣಿಸ್ಕೊಳ್ತಾ ಇದ್ದಾರೆ. ಆ್ಯಂಡ್ ಹಾಗೆ ಇವರ ಕ್ರಿಕೆಟ್ ಕೆರಿಯರನ್ನು ಕೂಡ ಮುಗಿಸ್ಬಿಟ್ರಾ ಅಥವಾ ತಾವೇ ಮುಗಿಸ್ಕೊಂಡ್ರಾ ಅಂತೇಳಿ ಬನ್ನಿ ನೋಡ್ಕೊಂಬರೋಣ. ಹಾರ್ದಿಕ್ ಪಾಂಡ್ಯ ಅಂತಂದರೆ ಒಂದು ಸ್ವ್ಯಾಗ್, ಹಾಗೆ ಅವರ ಮೆಡಿಟೇಷನ್ ಆ್ಯಂಡ್ ಹಾಗೆ ಅವರ ಫಿಟ್ನೆಸ್, ವಿರಾಟ್ರಂತೆ ಫಿಟ್ನೆಸ್ ಮೇಂಟೈನ್ ಮಾಡಿಕೊಂಡು ಕ್ರಿಕೆಟ್ ಕ್ರಿಕೆಟ್ ಅನ್ನುತ್ತಿದ್ದ ಸಕ್ಸಸ್ನ ಹಾದಿಯಲ್ಲಿ ಸಾಗುತ್ತಿದ್ದಂಥ ಹಾರ್ದಿಕ್ ಪಾಂಡ್ಯರವರು ಪ್ರೆಸೆಂಟಾಗಿ ಇವರು ಯಾವುದೇ ಥರದ ಕ್ರಿಕೆಟ್ನಲ್ಲಿ ಅಷ್ಟೊಂದು ಕಾಣಿಸ್ಕೊಳ್ತಾ ಇಲ್ಲ. ಆ್ಯಂಡ್ ಹಾಗೆ ಹಿಂದಿನ ಸೀಸನ್ಗಳಲ್ಲಿ I P L captain ಕೂಡ ಆಗಿದ್ದರು. ಆ್ಯಂಡ್ ಹಾಗೆ ಟಿ ಟ್ವೆಂಟಿ ವರ್ಲ್ಡ್ ಕಪ್ನ ವಿನ್ನರ್ ಹೀರೋ ಕೂಡ ಆಗಿದ್ದಂಥ ಹಾರ್ದಿಕ್ ಪಾಂಡ್ಯರವರು ತಮ್ಮದೇ ಆದಂಥ ಒಂದು ಸ್ವ್ಯಾಗ್ನಲ್ಲಿ ಹಾಗೆ ತಮ್ಮದೇ ಆದಂಥ ಒಂದು ಆ್ಯಟಿಟ್ಯೂಡ್ನಲ್ಲಿ ಗ್ರೌಂಡ್ಗೆ ಇಳಿತಿದ್ದಂಥ ಹಾರ್ದಿಕ್ ಪಾಂಡ್ಯರವರು ಇತ್ತೀಚಲಾಗಿ ಗ್ರೌಂಡ್ಗೆ ಕಾಣಿಸ್ಕೊಳ್ತಾ ಇಲ್ಲ. ನೀವೆಲ್ಲ ನೋಡ್ತಿರ್ಬೋದು, ನಂಬರ್ ಒನ್ ಆಲ್ರೌಂಡರ್ ಅಂತ ಹೆಸರಿಗೆ ಮಾತ್ರ ಆಗಿಬಿಟ್ರ ಹಾರ್ದಿಕ್ ಪಾಂಡ್ಯರವರು ಅಂತ ಎಲ್ಲರಿಗೂ ಕಾಡ್ತಿರುವಂಥ ಪ್ರಶ್ನೆಯಾಗಿದೆ. ಹಾರ್ದಿಕ್ ಪಾಂಡ್ಯರವರು ತಮ್ಮ ಕೆರಿಯರ್ ಮೇಲೆ ಫೋಕಸ್ ಮಾಡುವಂಥವ್ರು ಪ್ರೆಸೆಂಟಾಗಿ ಬೇರೆ ಯಾವುದರ ಮೇಲೆ ವಿಚಾರ ಮಾಡ್ತಾ ಇದ್ದಾರಾ ಅಥವಾ ಬೇರೆ ಯಾರಾದರೂ ಇವರ ಕಥೆಯನ್ನು ಮುಗಿಸೋಕೆ ಪ್ಲ್ಯಾನ್ ಮಾಡ್ತಾ ಇದ್ದಾರಾ ಅಂತ ಬನ್ನಿ ನೋಡ್ಕೊಂಬರೋಣ. ನಾವು ಅಂದ್ಕೊಳ್ತಾ ಇರುವ ಹಾಗೆ ಪ್ರೆಸೆಂಟಾಗಿ ಬಂದ್ಬಿಟ್ಟು ಗೌತಮ್ ಗಂಭೀರ್ ಅವರು ಯಾವಾಗ ಈ ಟೀಮ್ ಇಂಡಿಯಾದ ಹೆಡ್ ಕೋಚ್ ಆಗಿ ಆಯ್ಕೆ ಆದರು ಅವತ್ತಿಂದಾನೇ ಹಾರ್ದಿಕ್ ಪಾಂಡ್ಯರವರ ಯುಗಾಂತ್ಯ ಶುರುವಾಯಿತು ಅಂತ ಹೇಳ್ಬೋದು. ಯಾಕಪ್ಪ ಅಂದರೆ ಗೌತಮ್ ಗಂಭೀರ್ ಅವರು ಯಾವಾಗ ಹೆಡ್ ಕೋಚ್ ಆದರು ನೋಡಿ, ಆವಾಗಲಿಂದನೂ ಕೂಡ ಅವರು ಬರೀ ಶುಭ್ಮನ್ ಗಿಲ್ನವರಿಗೆ ಅತಿ ಹೆಚ್ಚು ಫೋಕಸ್ ಮಾಡಿದರು. ಆ್ಯಂಡ್ ಹಾಗೆ ಹರ್ಷಿತ್ ರಾಣಾ ಅವರನ್ನು ಬ್ಯಾಕಪ್ ಮಾಡೋದಕ್ಕೆ ಮಾತ್ರ ಇವರು ನೋಡಿದರು. ಟಿ ಟ್ವೆಂಟಿ ವರ್ಲ್ಡ್ ಕಪ್ನ ಹೀರೋ ಆಗಿದ್ದಂಥ ಹಾರ್ದಿಕ್ ಪಾಂಡ್ಯರವ್ರನ್ನು ಇವರು ಯಾವತ್ತೂ ಬ್ಯಾಕಪ್ ಕೂಡ ಮಾಡಲೇ ಇಲ್ಲ. ಆ್ಯಂಡ್ ಹಾಗೆ ಅವ್ರನ್ನ ಕ್ಯಾಪ್ಟನ್ಸಿಗೆ ಅಪ್ರೋಚ್ ಕೂಡ ಮಾಡಲಿಲ್ಲ. ಅವರನ್ನು ಕ್ಯಾಪ್ಟನ್ಸಿನಿಂದ ಕೆಳಗಿಳಿಸಿದ್ರು ಹೊರತಾಗಿ ಅವರನ್ನು ಏರಿಸೋದಕ್ಕೆ ಯಾವತ್ತೂ ಕೂಡ ಗೌತಮ್ ಗಂಭೀರ್ ಅವರು ಪ್ರಯತ್ನವನ್ನೇ ಮಾಡಲಿಲ್ಲ. ಇವರು ಬಂದ್ಬಿಟ್ಟು ಬರೀ ಶುಭ್ಮನ್ ಗಿಲ್ ಆ್ಯಂಡ್ ಹರ್ಷಿತ್ ರಾಣಾ ಅವರ ಮಾತ್ರ ಅವರ ಮೇಲೆ ಫೋಕಸ್ ಮಾಡಿದರು. ಆ್ಯಂಡ್ ಹಾಗೆ ಇವರು ಹಾರ್ದಿಕ್ ಪಾಂಡ್ಯರೊಬ್ಬರ ಕೆರಿಯರ್ ಮೇಲೆ ಅಂತ ಮುಗಿಸಿದ್ದಾರೆ ಅಂತಲ್ಲ, ಇವರು ವಿರಾಟ್ ಅವರ ಕೆರಿಯರ್ನು ಕೂಡ ಆಲ್ಮೋಸ್ಟ್ ಇವರೇ ಅವ್ರನ್ನ ಬಿಡೋ ಹಾಗೆ ಮಾಡಿದ್ದಾರೆ. ಯಾಕಂದರೆ ವಿರಾಟ್ ಅವರು ಟಿ ಟ್ವೆಂಟಿಗೆ ಟೆಸ್ಟ್ಗೂ ಕೂಡ ಅವರು ವಿದಾಯವನ್ನು ಕೂಡ ಘೋಷಿಸಿದ್ದಾರೆ. ಹಾಗೆ ಇವರು ಆಡ್ತಾ ಇರೋದು ಪ್ರೆಸೆಂಟಾಗಿ I P L and O D I World Cup ಮಾತ್ರ, ಅದು ಕೂಡ ಒ ಡಿ ಐ ಸೀರೀಸನ್ನು ಮಾತ್ರ ವಿರಾಟ್ ಕೊಹ್ಲಿ ಆಡ್ತಾ ಇದ್ದಾರೆ. ಆ್ಯಂಡ್ ಹಾಗೆ ರೋಹಿತ್ ಅವರು ಕೂಡ ಗೌತಮ್ ಗಂಭೀರ್ ಏರ್ನಲ್ಲೇ ಕೂಡ ಅವರು ಕೂಡ ಕೊಲ್ಯಾಪ್ಸ್ ಆದರು ಆಲ್ಮೋಸ್ಟ್. ಅಂದರೆ ಟೀಮ್ ಇಂಡಿಯಾದ ಮೂರು ಫಾರ್ಮೆಟ್ ಕ್ಯಾಪ್ಟನ್ ಆಗಿರುವಂಥ ರೋಹಿತ್ ಶರ್ಮಾ ಅವರನ್ನು ಕೂಡ ಎರಡು ಫಾರ್ಮೆಟಿಂದ ಕ್ಯಾಪ್ಟನ್ಸಿನ ಕೆಳಗಿಳಿಸಿದರು. ಒಂದು ಟೆಸ್ಟಿಂದ ಕ್ಯಾಪ್ಟನ್ಸಿಂದ ಕೂಡ ಇವ್ರನ್ನ ಕೆಳಗಿಳಿಸಿದರು. ಆ್ಯಂಡ್ ಹಾಗೆ ಇವ್ರನ್ನ ಟಿ ಟ್ವೆಂಟಿ ಕ್ಯಾಪ್ಟನ್ಸಿಯಿಂದನೂ ಕೆಳಗಿಳಿಸಿದರು. ಬರೀ ನಾವು ಯಂಗ್ಸ್ಟರ್ನ ಬಿಲ್ಡ್ ಮಾಡ್ತೀವಿ ಬಿಲ್ಡ್ ಮಾಡ್ತೀವಿ ಅಂತೇಳಿ ಇವರು ತಮ್ಮ ತಂಡದ ಮಾನ್ಸ್ಟರ್ ಬ್ಯಾಟ್ಸ್ಮನ್ ಆಗಿರುವಂಥ ರೋಹಿತ್ ಶರ್ಮಾ ಅವರ ಕೆರಿಯರನ್ನು ಕೂಡ ಆಲ್ಮೋಸ್ಟ್ ಇವರು ಬಂದ ಮೇಲೆ ಮುಗಿಸಿದರು. ಆ್ಯಂಡ್ ಹಾಗೆ ನಾವು ನೋಡ್ತಾ ಹೋದರೆ ಈ ಮೂರು ಜನರ ಫಾರ್ಮೆಟನ್ನು ಕೂಡ ಇವರೇ ಮುಗಿಸಿದ್ದಾರೆ ಅಂತಲೇ ಹೇಳ್ಬೋದು. ಯಾಕಂದರೆ ಈ ಮೂವರನ್ನು ಕೂಡ ಬೀಸ್ಟರ ಬ್ಯಾಟಿಂಗ್ ಇದ್ದರೂ ಕೂಡ ಇವ್ರ ಕೈಲಿ ಏನೂ ಆಗದೇ ಇರೋ ಥರ ಮಾಡಿದ್ದಾರೆ. ಟೀಮ್ ಇಂಡಿಯಾದಲ್ಲಿ ಬಂದ್ಬಿಟ್ಟು ಇವಾಗಲೂ ಕೂಡ ರಾಜಕೀಯ ಅಂದರೆ ಪಾಲಿಟಿಕ್ಸ್ ನಡೀತಾ ಇದ್ದಾನೆ ಅಂತ ಹೇಳ್ಬೋದು. ಹರ್ಷಿತ್ ರಾಣಾ ಅವರು ಮೊನ್ನೆ ಕೂಡ ನೀವು ನೋಡ್ಬೋದು, ಅವರು ಬ್ಯಾಕಪ್ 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 ಆಗಿ ಬರ್ತಾನೆ ಇದ್ದಾರೆ ಹೊರತಾಗಿ ಅವರ ಪರ್ಫಾರ್ಮೆನ್ಸ್ ಅಷ್ಟೊಂದು ಚೆನ್ನಾಗಿಲ್ಲ. ಪ್ರತಿಭೆಗಳಿಗಿಂತ ಹೆಚ್ಚಾಗಿ ಅವಕಾಶ ಬರೀ ಪಾಲಿಟಿಕ್ಸ್ ಆ್ಯಂಡ್ ಹಾಗೆ ಗೌತಮ್ ಗಂಭೀರ್ ಅವರ ಪಾರ್ಟ್ನರ್ಗಳೇ ಟೀಮ್ ಇಂಡಿಯಾದಲ್ಲಿ ತುಂಬಿ ಹೋಗ್ತಾ ಇದ್ದಾರೆ ಅಂತ ನನಗನ್ನಿಸ್ತಾ ಇದೆ. ಹಾಗೆ ನಿಮ್ಗೆ ಅನಿಸುತ್ತೆ ಗಾಯ್ಸ್? ಹಾಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಹೇಳ್ತಾ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ.